ವೃಶ್ಚಿಕ ರಾಶಿ (l Vrishchika Rashi- ನವೆಂಬರ್25 ರಿಂದ ನವೆಂಬರ್ 30 2024 ಆಯುಕ್ತ ಭವಿಷ್ಯ ಮತ್ತು ಪರಿಹಾರಗಳು. ಭವಿಷ್ಯ. ಈ ವಾರ ವೃಶ್ಚಿಕ ರಾಶಿಯವರು ತಮ್ಮ ವ್ಯಕ್ತಿತ್ವದ ಮೇಲೆ ಹೆಚ್ಚು ಗಮನ ಹರಿಸುವ ಅಗತ್ಯವಿದೆ. ಕೆಲಸದ ಸ್ಥಳದಲ್ಲಿ ಒತ್ತಡವು ಹೆಚ್ಚು ಆಗಬಹುದು, ಆದ್ದರಿಂದ ತಾಳ್ಮೆಯಿಂದ ನಿರ್ವಹಿಸುವುದು ಮಹತ್ತರವಾಗಿದೆ. ಕುಟುಂಬದೊಂದಿಗೆ ಗೊಂದಲಗಳು ಉಂಟಾಗುವ ಸಾಧ್ಯತೆ ಇದೆ, ಆದರೆ ನಿಮ್ಮ ಶಾಂತಿಯುತ ಸ್ವಭಾವದಿಂದ ಸಮಸ್ಯೆಗಳನ್ನು ಸರಿಹೊಂದಿಸಬಹುದು. ಹಣಕಾಸು ವಿಚಾರದಲ್ಲಿ ಜಾಗ್ರತೆ ಅಗತ್ಯವಿದೆ, ದೊಡ್ಡ ಹೂಡಿಕೆಗಳಿಂದ ದೂರವಿರಿ. ಈ ಅವಧಿಯಲ್ಲಿ ಆರೋಗ್ಯದ ಬಗ್ಗೆ ಜಾಗ್ರತೆ ವಹಿಸಿ, ವಿಶೇಷವಾಗಿ ಹೊಟ್ಟೆ ಸಂಬಂಧಿತ ಸಮಸ್ಯೆಗಳಿಗಾಗಿ ಗಮನ ಕೊಡಿ. ಪರಿಹಾರ: ಮಂಗಳವಾರ ಮತ್ತು ಶನಿವಾರ ಹನುಮಾನ್ ದೇವಾಲಯಕ್ಕೆ ಹೋಗಿ ಆಂಜನೇಯ ಸ್ವಾಮಿಗೆ ತಿಲದ ತೈಲ ಅಭಿಷೇಕ ಮಾಡಿ. ಮಂಗಳ ಮತ್ತು ಶನಿ ಗ್ರಹಗಳ ಶಾಂತಿಗಾಗಿ ಹನುಮಾನ್ ಚಾಲೀಸಾ ಪಠಿಸಿ. ಕಪ್ಪು ಉಡಿಗೆ, ಕಪ್ಪು ಎಳ್ಳು ದಾನ ಮಾಡುವುದು ಶನಿ ದೋಷವನ್ನು ಶಮನ ಮಾಡುತ್ತದೆ. ಪೂರ್ಣವಿರಾಮ. ರಾತ್ರಿಯ ಹೊತ್ತಿನಲ್ಲಿ ಓಂ ರಾಮಾಯ ನಮಃ ಮಂತ್ರವನ್ನು 108 ಬಾರಿ ಜಪಿಸಿ. ಓಂ ಶನಿಶ್ಚರಾಯ ನಮಃ ಮಂತ್ರವನ್ನು 108 ಬಾರಿ ಜಪಿಸಿ. ಈ ಪರಿಹಾರಗಳನ್ನು ಪಾಲನೆ ಮಾಡುವ ಮೂಲಕ ಶನಿ ಢಯ್ಯಾದ ಅವಧಿಯ ಪ್ರಭಾವವನ್ನು ಶಮನಗೊಳಿಸಿ ಮತ್ತು ಶಾಂತಿ ತರಬಹುದು.